ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಸೊ ಎಲ್ಲ ಎಪಿಸೋಡ್ಗಳಲ್ಲೂ ಸರಳವಾದ ಮನೆ ಮದ್ದನ್ನು ಮಾಡಿ ಯಾವ ರೀತಿ ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಕಫದ ಸಮಸ್ಯೆ, ತುಂಬ ದಿವಸದಿಂದ ಕಫ ಬರ್ತಾ ಇರ್ತದೆ, ಅದು ಸರಿ ಹೋಗ್ತಾನೇ ಇಲ್ಲ, ಈ ಕಫ ಸರಿ ಹೋಗ್ತಾನೇ ಇಲ್ಲ ಅಂತಕ್ಕಂಥವ್ರು, ಇದು ಸಣ್ಣ ಮಕ್ಕಳಲ್ಲಿ ಆಗಲಿ ದೊಡ್ಡವರಲ್ಲಿ ಆಗಲಿ ಕಫದ ಸಮಸ್ಯೆ ಸರಿ ಹೋಗ್ತಾ ಇಲ್ಲ ಅಂತ ಇರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಈ ಒಂದು ಸರಳವಾದ ಮನೆಮದ್ದನ್ನು ನೀವು ಪಾಲಿಸಿದ್ದೇ ಆದರೆ ನಾಲ್ಕೈದು ದಿವಸಗಳಲ್ಲಿ ಸಂಪೂರ್ಣವಾಗಿ ಕಫದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಮಾಡಬೇಕಾಗಿರೋದು ಇಷ್ಟೇ. ಅರಳೆಕಾಯಿ ಅರಳೆಕಾಯಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥದ್ದು, ನಾನು ತುಂಬ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಅರಳೆಕಾಯಿ ಬಂದು ಔಷಧಿಗಳ ರಾಜ. ಏಕೆಂದರೆ ಇದನ್ನು ನೂರಾರು ಔಷಧಿಗಳಲ್ಲಿ ನಾವು ಇದನ್ನು ಬಳಸ್ತೀವಿ. ನೂರಾರು ಔಷಧಿಗಳಲ್ಲಿ ನೂರಾರು ಔಷಧಿಯನ್ನು ಮಾಡಬೇಕಾದ್ರೆ ಇದನ್ನು ಒಂದು ಒಂದು ಭಾಗವನ್ನಾಗಿ ನಾವು ಬಳಸ್ತೀವಿ. ಅಂಥ ಒಂದು ಅದ್ಭುತವಾದ ಔಷಧಿ ಗುಣವನ್ನು ಹೊಂದಿರತಕ್ಕಂಥ ಒಂದು ಬಲವನ್ನು ಕೊಡ್ತಕ್ಕಂಥ ದೇಹಕ್ಕೆ ಮತ್ತು ದೇಹದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾವನ್ನು ಕಿತ್ತು ಎಸೆಯೋದಕ್ಕೆ ಒಂದು ಸಾಧನವನ್ನಾಗಿ ಇದು ಕೆಲಸ ಮಾಡುತ್ತೆ. ಆದ್ದರಿಂದ ಅರಳೆಕಾಯಿನ ನೀವು ಚೆನ್ನಾಗಿ ತೊಳೆದು, ಹೊರಗಡೆಯಿಂದ ತಂದಿರತಕ್ಕಂಥ ಅರಳೆಕಾಯಿನ ಚೆನ್ನಾಗಿ ತೊಳೆದು ಅದನ್ನು ಕಲ್ಲಿನ ಮೇಲೆ ಚೆನ್ನಾಗಿ ತೊಳೆದಿರ್ತಕ್ಕಂಥ ಕಲ್ಲಿನ ಮೇಲೆ ಗಂಧದ ರೀತಿ ತೆಗೆದುಕೊಳ್ಳಿ. ಅದರ ಜೊತೆಗೆ ಶುದ್ಧವಾದ ಜೇನುತುಪ್ಪ. ಸ್ನೇಹಿತರೆ, ನಿಮಗೆ ಈ ಒಂದು ವಿಷಯ ಕೇಳಿದಾಗ ಎಲ್ಲರಿಗೂ ಒಂದು ಕ್ವಶನ್ ಬರ್ತದೆ, ಶುದ್ಧವಾದ ಜೇನುತುಪ್ಪ ಎಲ್ಲಿ ತರಬೇಕಂತ. ನಮ್ಮ ಆರೋಗ್ಯ ಸರಿ ಇರಬೇಕಾದ್ರೆ ಶುದ್ಧವಾದ ಜೇನುತುಪ್ಪವನ್ನು ಏನಕ್ಕೆ ಬಳಸಲಿಕ್ಕೆ ಹೇಳ್ತೀವಿ ಅಂತಂದರೆ, ಕಾಡುಗಳಲ್ಲಿ ಸಾವಿರಾರು ಗಿಡಮೂಲಿಕೆಗಳು, ನಮ್ಮ ಪರಿಚಯಕ್ಕೆ ನಿಲುಕದೇ ಇರತಕ್ಕಂಥ ಗಿಡಮೂಲಿಕೆಗಳು, ಸಾವಿರಾರು ಗಿಡಮೂಲಿಕೆಗಳು ಕಾಡಿನಲ್ಲಿ ಇದೆ. ಅದರ ಹೂವು ಬಿಟ್ಟಾಗ ಆ ಗಿಡಮೂಲಿಕೆಗಳು, ಸಾವಿರಾರು ಗಿಡಮೂಲಿಕೆಗಳು ಅಂದರೆ ನಾವು ಎಲ್ಲ ಆರೋಗ್ಯದ ಸಮಸ್ಯೆಗೆ ಗಿಡಮೂಲಿಕೆಯನ್ನು ಬಳಸ್ತೀವಿ. ಆ ಎಲ್ಲ ಗಿಡಮೂಲಿಕೆಗಳಿಂದ ಬರ್ತಕ್ಕಂಥ ಜೇನನ್ನು ತಂದು ಅದು ಶೇಖರಣೆ ಮಾಡಿ ಇಟ್ಟಿರ್ತದೆ. ಎಲ್ಲಿ? ಆ ಶುದ್ಧವಾದ ಜೇನುತುಪ್ಪದಲ್ಲಿ. ಅದಕ್ಕೆ ನಾನು ಆ ಜೇನುತುಪ್ಪ ಅಂತಂದ್ರೆ ಅದು ಒಂದು ದಿವ್ಯವಾದ ಔಷಧಿ. ಬರೀ ಜೇನುತುಪ್ಪ ಅಲ್ಲ, ಅದು ದಿವ್ಯವಾದ ಒಂದು ಔಷಧಿ. ಅದನ್ನು ಆ ಅರಳೆಕಾಯಿ ತೇದಿರ್ತಕ್ಕಂಥ ಅರಳೆಕಾಯಿನಲ್ಲಿ ಅದನ್ನು ಮಿಶ್ರಣವನ್ನು ಮಾಡಿ ಮಕ್ಕಳಿಗೆ ಅದನ್ನು ನೆಕ್ಸ್ತಾ ಬಂದರೆ ನಾಲ್ಕೈದು ದಿವಸಗಳಲ್ಲಿ ಸತತವಾಗಿ ಯಾರು ಮಕ್ಕಳು ಕೆಮ್ತಾ ಇದ್ದಾರೆ ಆ ಕೆಮ್ಮು ಸಂಪೂರ್ಣವಾಗಿ ನಿಂತೋಗುತ್ತೆ. ಮತ್ತು ದೊಡ್ಡವ್ರಿಗಾದರೆ ಆ ಪ್ರಮಾಣವನ್ನು ಜಾಸ್ತಿ ಮಾಡಿ ಅದನ್ನು ಬಳಸಿದ್ದೇ ಆದರೆ ಕೆಮ್ಮು ಬರ್ತಕ್ಕಂಥ ಒಂದು ಸಾಧ್ಯತೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಬಂದು ಏನಾಗುತ್ತೆ, ತುಂಬ ಗೂರ್ಲು ಥರ ಕೆಮ್ತಾ ಇರ್ತಾರೆ, ಅಂದರೆ ಅವ್ರು ನಿಲ್ಸೋದಿಲ್ಲ, ರಾತ್ರಿಯೆಲ್ಲ ಕೆಮ್ತಾ ಇರ್ತಾರೆ, ಕಫ ಬರ್ತಾ ಇರ್ತದೆ. ಇವರು ಕೂಡ ಆ ಥರ ಕೆಮ್ಮಿರುವಂಥವ್ರು ಬೆಳಿಗ್ಗೆ ಮತ್ತು ಸಾಯಂಕಾಲ ಊಟದ ನಂತರ ಇದನ್ನು ಸೇವಿಸಿದ್ದೇ ಆದರೆ ಸಂಪೂರ್ಣವಾಗಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ನನ್ನ ಚಾನಲ್ನ ನೀವು ಬೆಳೆಸ್ಬೇಕಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.